ಏ ಅನಿಷ್ಟ, ಈಗೇನ್ ಹೊಸ ಆಟ ಶುರು ಮಾಡೀನಿ? ಹಾ, ಈ ನಾಚಿಕೆ ಇಲ್ದವನ್ನ ಬೈದ್ ಕಳ್ಸಿದ್ರು ಈಗ ಮತ್ತೆ ಬಂದಾನ? ನೀ ಯಾರ್ ಅನ್ನೋದನ್ನ ಮರ್ತೀಯೇನು? ಆ ಮುಸ್ರ ತಿಕ್ಕೋಳ್ ಮಗ ತಂದು ಬಾರೆ ಹಣ್ ತಿಂತಿ, ಜಾತಿ ಧರ್ಮ ಪದ್ಧತಿ ಮುರಿಬೇಕು ಅಂತಿದ್ಯೇನ?
ಭಾಮಿನಿ, ಈಗ ಏನಾತು? ಯಾಕಾಕಿನ ಬೈಲಿಕತ್ತಿ?
ನಿಮ್ ಮುದ್ದಿನ ಮಗಳನ್ ಕೇಳಿ ಯಾಕೆ ಬೈಯಕ್ ಹತ್ತೀನಿ ಅಂತ.
ಏನಾತು ಕುಸ?
ಆಕೇನ್ ಹೇಳ್ತಾಳ ನಾನೇ ಹೇಳ್ತೀನಿ. ಆ ಮುಸ್ರೆ ತಿಕ್ಕೋಳ ಮಗ ತಂದ್ಕೊಟ್ಟು ಬಾರಿ ಹಣ್ ತಿನ್ಲಿಕ್ ಹತ್ತಾಳ್ ನಿಮ್ ಮಗಳು. ಮಂದಿಗಲ್ದಿದ್ರು ಸ್ವಂತಕ್ಕಾದ್ರೂ ನಾಚಿಕೆ ಬೇಡ. ಈಗೇನ್ ಹೇಳ್ತೀರಾ ಈಕಿ ಮಾಡಿರೋ ಪರಾಕ್ರಮಕ್ಕೆ? ಅವಳು ಮಾಡಿದಕ್ಕೆಲ್ಲ ಸರಿ ಅಂದು ಪೂಜೆ ಮಾಡ್ಬೇಕಾ ಆಕಿಗೆ?
ಅರ್ಜುನ, ನೀ ಮನೆಗೆ ಹೋಗಪ್ಪ.
ಹೀಗೆ ಮೆತ್ತಗೆ ಹೇಳಿದ್ರ ಆಗೋಲ್ಲ. ಅವನಿಗೆ ಬೈದ್ ಕಳಿಸ್ರಿ, ಇನ್ನೊಂದ್ಸಲಿ ಮನೆ ಹತ್ರ ಬಂದ್ರೆ ಕಾಲು ಮುರಿದು ಕೈ ಕೊಡ್ತೀನಿ ಅಂತ. ಅಯ್ಯೋ ಅನಿಷ್ಟ, ಈಗ ನಿನ್ ಜನ್ಮ ಜಾಲಾಡ್ತೀನಿ ತಡಿ. ಹೋಗೀಗ ಹೋಗ್ ನಿನ್ ಪಾಟಿ ತಗೊಂಡ್ ಬಾ. ಏನ್ ಗರಡು ಗಮ್ಮತ್ ತರ ನಿಂತಿ, ಹೋಗ್ ಪಾಟಿ ತಗೊಂಡ್ ಬಾ.
ಭಾಮಿನಿ ಸಣ್ಣಾಕಿ ಅದಾಳ, ಇಷ್ಟ್ ಸಣ್ಣ ವಿಚಾರಕ್ಕ ಯಾಕ್ ನೀ?
ಸಣ್ಣ ವಿಚಾರನಾ? ಆ ಅನಿಷ್ಟ ಕೊಟ್ಟ ಬಾರಿ ಹಣ್ ತಿಂದಾಳ, ಅದು ನಿಮ್ಮ ಸಣ್ಣ ವಿಚಾರನಾ?
ಆದ್ರ
ನೀವ್ ಸುಮ್ಮನಿದ್ದು ಬಿಡಿ. ಸಿಗ್ತೋ ಇಲ್ವೋ ಪಾಟಿ? ಬಾಯಿಲಿ ಬರೀ ಇದ್ರ ಮ್ಯಾಲೆ. ನಾ ಮೂರ್ಖ ಅದೀನಿ, ನಾ ತಪ್ಪ ಮಾಡೀನಿ. ಬರೀ ಅದ್ರ ಮ್ಯಾಲೆ. ನಿಮ್ಮ ಅಪ್ಪನ್ ಮಾರಿ ಏನ್ ನೋಡ್ತಿ? ನಾ ಹೇಳದ್ನಲ್ಲ ಹಂಗ ಬರಿ.
ಏ ಭಾಮಿನಿ ಸಾಕ, ಆಕಿ ಸಣ್ಣಾಕಿ ಅದಾಳ.
ಸಣ್ಣಾಕಿ ಸಣ್ಣಾಕಿ ಅಂತ ಹೇಳಿ ತಲೆ ಮೇಲ್ ಕುಡ್ಸ್ಕೊಂಡ್ರಿ ಈಗಿನ. ಆತೇನು ಕೊಡಲಿ. ಈ ಪಾಟಿ ಇಡೀ ದಿನ ನಿನ್ನ ಕುತ್ತಿಗೆಲಿ ಹೀಗ ಬಿದ್ದಿರ್ಲಿ. ಹಾ, ಇದೇ ನಿನ್ ಶಿಕ್ಷೆ. ನೇ ಬರ್ರಿ. ಕೇಳಿಸ್ಲಿಲ್ಲೇನ? ಬರ್ರಿ.
ಬಂದ್ರ ನೀವು? ಎಲ್ಲಿದ್ರಿ ರಾತ್ರಿ ಎಲ್ಲ? ಒಂದು ಕ್ಷಣನೂ ಕಣ್ ಮುಚ್ಚಿಲ್ಲ ನಾನು. ಮಾವನೂ ನಿದ್ದೆ ಮಾಡಿಲ್ಲ.
ನಮ್ದೊಂದು ಮೀಟಿಂಗ್ ಇತ್ತು, ಮಹತ್ವದ್ದು.
ಮೀಟಿಂಗ್?
ಏನ ಮೀಟಿಂಗ್?
ನಮ್ ಸ್ವಯಂ ಸೇವಕರದು ಮೀಟಿಂಗ್ ಇತ್ತು. ಡೋಂಡು ಕೇಶವ ಕರ್ವೆ ಮನೆಯಾಗಿತ್ತು. ಕೆಲವು ಮಹತ್ವದ ಯೋಜನೆಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡೋದಿತ್ತು. ಹಾಗಾಗಿ ತಡ ಆತು, ಬರ್ಲಿಕ್ಕಾಗ್ಲಿಲ್ಲ. ನನ್ ಪತ್ರಿಕಾಗಳಿಲ್ಲವ?
ಯಾವ ಪತ್ರಿಕಾ?
ಬಾಲ್ಯ ವಿವಾಹ ಬಂದ್ ಮಾಡ್ರಿ ಅಂತ ಆಹ್ವಾನ ಪತ್ರಿಕೆಗಳಿತ್ತಲ್ಲ, ಒಂದು ಚಿಕ್ಕ ಗಂಟಿತ್ತು, ಕೊಲ್ಯಾಗ ಮೂಲೆಯಾಗಿಟ್ಟಿದ್ನಲ್ಲ, ಅದೆಲ್ಲದ?
ಓ ಅದಾ, ಅದನ್ನ ನಾನು ಟ್ರಂಕ್ನಾಗ ಇಟ್ಟೀನಿ.
ನಾನು ಕೇಳಲಾರ್ದೆ ನಾನು ಯಾವ್ದೋ ವಸ್ತುಗಳನ್ನ ಮುಟ್ಟಬಾರ್ದು ಅಂತ ಗೊತ್ತಿಲ್ಲೇನ? ಎಷ್ಟು ಸಲ ಹೇಳಿ ನಾನು ನಿನ್ಗೆ? ಅದನ್ನ ಒಳಗಿಡಿ ಅಂತ ಯಾರು ಹೇಳಿದ್ರು ನಿನ್ಗ? ಎಲ್ಲಿಟ್ಟಿದ್ದಿ? ಹಾ, ನಿನ್ಗೇನ್ ತಿಳಿತದ ಈ ವಿಚಾರದ ಮಹತ್ವದ ಬಗ್ಗೆ? ನೀನು ರಾನಡೆ ಅಲ್ಲ, ಹಳೇದೆಲ್ಲ ನಿನ್ನಂತವ್ರ್ಗ ಬಂಗಾರನೇ ಅಂತ ಅನಿಸ್ತದ ಅಲ್ಲ? ದೇವ್ರಿಟ್ಟಂಗ ಬದುಕ್ಬೇಕು ಅನ್ನೋದು ನಿಮ್ ಜೀವನದ ಗುರಿ. ಈ ಸಾಂಪ್ರದಾಯಿಕ ವಿಚಾರಗಳು, ಹಳೆ ಪದ್ಧತಿಗಳೇ ಕಾರಣ ನಮ್ ಸಮಾಜದ ದುರ್ದಶಕ್ಕ. ಅಪ್ಪನ ಕೈಗೆ ಈ ಪತ್ರಿಕೆಯನ್ನ ಸಿಕ್ಕಿದ್ರ ಅಕ್ಷರಶಃ ಹೋಳಿ ಹಬ್ಬ ಮಾಡ್ಬಿಡ್ತಾರ.
ಅಲ್ರಿ, ನೀವ್ಯಾಕೆ ಸಿಟ್ ಮಾಡ್ಕೊಂಡಿರಿ? ಯಾಕೆ ಯಾವಾಗ್ಲೂ ಹಿಂಗ್ ಮಾತಾಡ್ತೀರಿ?
ಯಾಕಂದ್ರ ಸಮಾಜನ ಬದಲಾಯಿಸೋ ಪ್ರಯತ್ನದಾಗಿದೀವಿ ಸರಸ್ವತಿ. ಆದ್ರೆ ಅಪ್ಪ ಈ ಸಮಾಜನ ಮತ್ತಷ್ಟು ಹಿಂದೆ ಕರ್ಕೊಂಡು ಹೋಗ್ತಿದಾರ.
ನನಗೇನು ತಿಳಿವಲ್ದು ನಿಮ್ಮ ಈ ಸಮಾಜ ಸುಧಾರಣಾ. ನೀವ್ ಇದನ್ನೆಲ್ಲ ಬಿಟ್ಟು ನಿಮ್ಮ ಅಣ್ಣವ್ರ ಜೊತೆ.
ಸರಸ್ವತಿ, ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಯಾರ ಮೇಲೆ ಅವಲಂಬಿಸಿಲ್ಲ ನಾನು. ಅಲ್ದ ಹೊಟ್ಟೆ ತುಂಬಿಸ್ಕೊಳ್ಳೋ ಶಕ್ತಿ ಅದಾ ನನ್ಗ. ಅಣ್ಣ ಹಾಗೂ ಅಪ್ಪನ ಗತೆ ಗಾದಿ ಮೇಲೆ ಕೂತು ಸಾವುಕಾರಿಕೆ ಮಾಡೋಕ್ಕಾಗೋದಿಲ್ಲ ನನ್ಗ. ಬರ್ತೀನಿ ನಾನು. ಈ ಪತ್ರಿಕೆಗಳನ್ನ ಇಡೀ ಊರ್ಗ ಹಂಚೋದದ. ರಾತ್ರಿ ತಡ ಆಗ್ತದ, ನನ್ ಹಾದಿ ನೋಡ್ಬೇಡ ನೀ.
ಅಲ್ಲ, ಈಗ ತಾನೇ ಬಂದ್ರಿ, ಸ್ವಲ್ಪ ಊಟ ಮಾಡ್ಕೊಂಡ್ ಹೋಗ್ರಲ್ಲ.